Hi friends, welcome back to our channel. ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಾದರೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಓಕೆನಾ? ಸೊ ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ ಮೇಲೆ ಯಾಕೋ ಗೊತ್ತಿಲ್ಲ, ನನ್ನ ಫೇಸ್ ನೋಡಿದ್ರೆ ನನಗೆ ಒಂಥರ ಅನ್ನಿಸ್ತಾ ಇದೆ. ಫುಲ್ ನೋಡಿ ಯಾವ ಥರ ಆಗ್ಬಿಟ್ಟಿದೆ ಹೇರ್ಸು ಅದೆಲ್ಲ. ನನಗೇನಂದರೆ ಮೊದಲಿಂದನೂ ನನಗೊಂದು ರೂಢಿ ಏನಂದರೆ ಫ್ರಂಟ್ ಕಟ್. ಸೊ ನಾನು ಯಾವಾಗಲೂ ಕೂಡ ಹೇರಲ್ಲಿ ಯಾವಾಗಲೂ ಫ್ರಂಟ್ ಕಟ್ ಇರ್ತಾನೆ ಇತ್ತು. ಮದುವೆಗಿಂತ ಮುಂಚೆಯಿಂದನೂ, ಹೈಸ್ಕೂಲ್ ಓದಬೇಕಾದ್ರಿಂದನೂ ಕೂಡ ನನಗೆ ಫ್ರಂಟ್ ಕಟ್ ಮಾಡ್ಕೋತಾನೆ ಇದೆ. ಬಟ್ ಈಗ ಯಾಕೋ ಫ್ರಂಟ್ ಕಟ್ ಮಾಡಿಲ್ಲ, ತುಂಬ ದಿನ ಆಗೋಯ್ತು. ಹಂಗಾಗಿ ಓಕೆ ಇವಾಗ ಮಾಡ್ಕೋಣ ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಇವಾಗ ಫ್ರಂಟ್ ಕಟ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ತುಂಬ ದಿನ ಆಯಿತು ನೋಡಿ, ಎಕ್ಸ್ಟ್ರಾ ಇಯರ್ಸ್ ಎಲ್ಲ ಇದಾವು, ಇಲ್ಲೆಲ್ಲ ಎಕ್ಸ್ಟ್ರಾ ಇಯರ್ಸ್ ಇದೆ, ಮತ್ತು ಇಲ್ಲೂ ಕೂಡ ಎಕ್ಸ್ಟ್ರಾ ಇಯರ್ಸ್ ಇದೆ. ಅದೆಲ್ಲ ಎಕ್ಸ್ಟ್ರಾ ಇಯರ್ಸು ಕೂಡ ತಕ್ಕೋಣ ಅಂತ ಅನ್ಕೊಂಡಿದ್ದೀನಿ. ಮನೇಲೇ ನಾನು ಯಾವಾಗ್ಲೂ eyebrow ಮಾಡ್ಕೋತಾ ಇದ್ದೆ. ಅಂದರೆ ರೇರ್, ನಾನು ಹೊರಗಡೆ ಹೋಗಿ ಮಾಡಿಸೋದು ರೇರು, ಯಾವಾಗೋ ಒಂದ್ಸಲ ಅಪರೂಪಕ್ಕೆ ಹೋಗ್ಬಿಟ್ಟು ಹೊರಗಡೆ ಮಾಡಿಸ್ತಾ ಇದ್ದೆ. ಇವತ್ತು ಇಲ್ಲೇ ಮನೇಲೇ ಮಾಡ್ಕೋಣ ಅಂತ ಅನ್ನಿಸ್ತು, ಹಾಗಾಗಿ ಇವತ್ತು ಮನೇಲೇ ಮಾಡ್ಕೋತಾ ಇದ್ದೀನಿ. ಬನ್ನಿ, ಇವತ್ತು ಏನೇನು ಮಾಡ್ಕೋತೀನಿ ಮನೇಲೇ ಕುತ್ಕೊಂಡು ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಹಾಗೆ ಇವತ್ತು ಒಂದು ರೆಸಿಪಿ ವಿಡಿಯೋ ಮತ್ತು ಪ್ರತಿಯೊಂದು ವಿಡಿಯೋನು ಕೂಡ ಇದರಲ್ಲಿ ಮಿಕ್ಸಪ್ ಆಗಿದೆ. ಬಂದ್ ಸಾರಿ ಮಿಕ್ಸಪ್ ಆಗಿದೆ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಆಯಿತಾ. ಜಾಸ್ತಿ ಹೊರಗಡೆ ಅಮೌಂಟ್ ಖರ್ಚು ಮಾಡೋದಕ್ಕಿಂತ ಮನೇಲೇ ಆರಾಮಾಗಿ ಮಾಡ್ಕೋಬೋದು, ನಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಹಂಗಾಗಿ ನಾನು ಇವಾಗ ಮಾಡ್ಕೋತೀನಿ. ಯಾವ ರೀತಿ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫಸ್ಟು ಫ್ರಂಟ್ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಹೇಗಿದೆ ನನ್ನ ಹೇರು, ಪರವಾಗಿಲ್ಲ, ಈಗ ಲೆಂತ್ ಆಗಿದೆ ನೋಡಿ. ಅಯ್ಯೋ ಹ್ಞೂ ಪರವಾಗಿಲ್ಲ, ಲೆಂತ್ ಬೆಳೆದಿದೆ ಇನ್ನೂ ಸ್ವಲ್ಪ, ಪರವಾಗಿಲ್ಲ. ಈಗ ಫ್ರಂಟ್ ಕಟ್ ನೋಡಲ್ಲ, ಫ್ರಂಟ್ ಕಟ್ ಹೇರ್ಸು ಎಷ್ಟುದ್ದ ಬಂದಿದೆ, ಇಲ್ಲಿವರೆಗೂ ಬೆಳೆದಿದೆ. ಫ್ರಂಟ್ ಕಟ್ ಇಲ್ಲಿಗೆ ಇರ್ತಾ ಐತೆ ಯಾವಾಗ್ಲೂ, ಇಷ್ಟುದ್ದ ಆಗಿದೆ. ಇವಾಗ ಮಾಡ್ಕೋತೀನಿ. ಫಸ್ಟು ಸಿಕ್ಕೆಲ್ಲ ಬಿಡ್ಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದಾಗಿಂದನೂ ಕೂಡ ಬರೀ ಕೆಲಸ ಕೆಲಸ ಕೆಲಸ, ಮನೆಗಿನ ಕೆಲಸನೇ ಆಯಿತು ನನಗೆ. ಹಂಗಾಗಿ ಏನು ಮಾಡ್ಕೊಂಡಿಲ್ಲ ನಾನು. ಇವಾಗ ಜಸ್ಟು ಸ್ನಾನ ಮುಗಿಸ್ಕೊಂಬಂದೆ. ಮುಗಿಸ್ಕೊಂಬಂದು ಹೇರ್ ಕಟ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಈಗ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅಷ್ಟೊಂದೇನು ಸಿಕ್ಕಿಲ್ಲ ನನಗೆ, ಯಾಕಂದರೆ ರಾತ್ರಿ ಜಡೆ ಹಾಕ್ಕೊಂಡು ಮಲ್ಕೊಂಡಿದ್ದೆ. ಹೇರ್ ಏನಾದರೂ ಬಿಟ್ಕೊಂಡು ಮಲ್ಕೊಂಡ್ರೆ ಇಲ್ಲಾಂದರೆ ಕ್ಲಿಪ್ ಹಾಕ್ಕೊಂಡು ಮಲ್ಕೊಂಡ್ರು ನಮಗೆ ಸಿಕ್ ಜಾಸ್ತಿ ಆಗಿಬಿಡುತ್ತೆ. ಹಂಗಾಗಿ ಜಡೆ ಹಾಕ್ಕೊಂಡು ರಾತ್ರಿ ಮಲ್ಕೊಂಡಿದ್ದೆ. ಭ್ರಮರ ಇಲ್ಲ ಮನೇಲಿ, ಇವಾಗ ಅಮ್ಮ ಮಾರ್ಕೆಟಿಗೆ ಹೋದರು. ಹಂಗಾಗಿ ನಾನು ಆರಾಮಾಗಿ ಕುತ್ಕೊಂಡೀಗ ನನ್ನ ಹೇರ್ನ ಕಟ್ ಮಾಡ್ಕೋಬೋದು. ಸೊ ಆಯ್ತೀಗ ಸಿಕ್ಬಿಡ್ಸಿದ್ದು, ಈಗ ಕಟ್ ಮಾಡ್ಕೋತೀನಿ.
ಈಗ ಮೊದಲು ನಾನು ಫ್ರಂಟ್ ಕಟ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಫಸ್ಟು ತಲೆ ಎಲ್ಲ ಬಾಚ್ಕೋತಾ ಇದ್ದೀನಿ. ಜಾಸ್ತಿ ಸಿಕ್ಕೇನಿಲ್ಲ, ಯಾಕಂದರೆ ನಾನು ಅವಾಗವಾಗ ತಲೆ ಬಾಚ್ಕೋತಾನೇ ಇರ್ತೀನಿ. ಹೇರ್ ಫಾಲ್ ನೋಡ್ತಾ ಇದ್ರಲ್ಲ, ಹೇರ್ ಫಾಲ್ ಅಷ್ಟೊಂದಿಲ್ಲ, ಇವಾಗ ಕಂಟ್ರೋಲ್ ಆಗಿದೆ ಹೇರ್ ಫಾಲು. ನನಗೆ ಒಂದು ರೀತಿ ಆಶ್ಚರ್ಯ ಆಗ್ತಾಯಿದೆ ಹೇರ್ ಫಾಲ್ ಕಂಟ್ರೋಲ್ ಆಗಿರೋದಕ್ಕೆ, ಯಾಕಂದರೆ ಅಷ್ಟೊಂದು ಹೇರ್ ಫಾಲ್ ಆಗ್ತಾಯಿತ್ತು. ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ ಕೂದಲು ಅಂದ್ರಲ್ವಾ? ಅದರಲ್ಲಿ ಕೂದಲು ಉದುರುತ್ತಾ ಇದೆ ಅಂದರೆ ಸಾಕು, ನಮಗೆ ಅದೇ ಒಂದು ರೀತಿ ಟೆನ್ಷನ್ ಆಗ್ತಾ ಇರುತ್ತೆ. ಅದು ಹಾಗಾಗಿ ತುಂಬ ಟೆನ್ಷನ್ ಆಗಿತ್ತು. ಆಮೇಲೆ ಎಷ್ಟು ಉದುರುತ್ತೋ ಉದುರು ಬಿಡಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ಫೈನಲಿ ಕೂದಲು ಸ್ವಲ್ಪ ಉದುರೋದು ಕಡಿಮೆ ಆಯಿತು. ಇವಾಗ ಫ್ರಂಟ್ ಕಟ್ ಮಾಡ್ಕೊಳಕ್ಕೆ ನನಗೆ ಎಷ್ಟು ಹೇರ್ಸ್ ಬೇಕೋ, ನನಗೆ ಯಾವ ಥರ ಬೇಕೋ ಆ ಥರ ನಾನು, ಅಂದರೆ ನಮ್ಮ ಕಡೆಯಲ್ಲಿ ಬೈತಲೆ ಅಂತ ಹೇಳ್ತೀವಿ ಇದು, ಆ ಥರ ಬೈತಲೆನ ತಕ್ಕೊಂಡು ಹೇರ್ನ ಈ ಥರ ಫ್ರಂಟಲ್ಲಿ ಹಾಕ್ಕೊಂಡು ಲೆಂತ್ ನೋಡಿಕೊಂಡು ಕಟ್ ಮಾಡ್ತಾಯಿದ್ದೀನಿ. ತುಂಬ ಶಾರ್ಟ್ ಮಾಡ್ಕೋತಾ ಇಲ್ಲ. ನನಗೇನಂದರೆ ಕಿವಿ ಹಿಂದ್ಗಡೆ ಹೋಗಬೇಕು, ಓಕೆನಾ? ಕಿವಿ ಹಿಂದ್ಗಡೆ ಹೋಗೋ ಥರ ಕಟ್ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೋತೀನಿ, ಅಂದರೆ ಲೆಂತ್ ಸ್ವಲ್ಪ ಜಾಸ್ತಿ ಇರೋ ಥರನೇ ಕಟ್ ಮಾಡ್ಕೋತೀನಿ. ಯಾಕಂದರೆ ಒಂದೇ ಸಲ ನಾವು ಶಾರ್ಟ್ ಕಟ್ ಮಾಡ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ, ಅಕಸ್ಮಾತ್ ಅದು ಕಿವಿ ಹಿಂದೆ ಹೋಗ್ತಾ ಇಲ್ಲ, ಇನ್ನೂ ತುಂಬ ಶಾರ್ಟ್ ಆಗಿದೆ ಅಂದರೆ ತುಂಬ ಕಷ್ಟ ಆಗುತ್ತೆ ಆಮೇಲೆ. ಹಾಗಾಗಿ ಒಬ್ಬೊಬ್ಬರಿಗೆ ಏನೂ ಅನಿಸಲ್ಲ, ಬಟ್ ನನಗೆ ಅಷ್ಟೊಂದು ಶಾರ್ಟ್ ಅಂದರೆ ಇಷ್ಟ ಆಗಲ್ಲ. ಹಾಗಾಗಿ ನೋಡಿಕೊಂಡು ಕಟ್ ಮಾಡ್ಕೋತೀನಿ. ಇವಾಗ ನೋಡಿದ್ರಲ್ಲ, ಸ್ವಲ್ಪ ಲೆಂತ್ ಬಿಟ್ಕೊಂಡೆ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ. ನನಗೆ ಯಾಕೋ ಸ್ವಲ್ಪ ಜಾಸ್ತಿ ಇದೆ ಹೇರು ಅಂತ ಅನಿಸ್ತು. ಮತ್ತು ಇನ್ನು ಸ್ವಲ್ಪ ಲೈಟಾಗಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಏನಂದರೆ ಸ್ವಲ್ಪ ನಾವು ಹೇರ್ನ ನೀಟಾಗಿ ಇಟ್ಕೋಬೇಕು ಫಸ್ಟು. ಸ್ವಲ್ಪ ಬಿಗಿಯಾಗಿ ಕೈಯಲ್ಲಿ ಹಿಡ್ಕೊಂಡು ಕಟ್ ಮಾಡ್ಕೋಬೇಕು. ಮತ್ತು ನಮ್ಮ ಏನು ಗದ್ದ ಇದೆಯೋ ನಮ್ಮ ಫೇಸ್ಗಿಂತ ಕೆಳಗೆ ಬರಬೇಕು ಹೇರು. ಆವಾಗ ನಮಗೊಂದು ಕ್ಲೀನಾಗಿ ಕಿವಿ ಹಿಂದ್ಗಡೆ ಕೂತ್ಕೊಳ್ಳುತ್ತೆ. ನೀವು ಫೇಸ್ ಮೇಲ್ಗಡೆ ನಾವು ಕಟ್ ಮಾಡ್ಕೊಂಡ್ವಿ ಅಂತಂದರೆ ಅದು ತುಂಬ ಶಾರ್ಟ್ ಆಗುತ್ತೆ. ಕೆಲವೊಬ್ರಿಗೆ ಇಷ್ಟಪಡ್ತಾರೆ ಆ ಥರ ಶಾರ್ಟ್ ಇರೋದು. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಯಾಕಂದರೆ ಇವಾಗ ಕೆಲಸ ಮಾಡ್ಕೋತಾ ಇರ್ತೀವಲ್ವ, ಕೆಲಸ ಮಾಡೋ ಟೈಮಲ್ಲಿ ಪದೇ ಪದೇ ಮುಖದ ಮೇಲೆ ಕೂದಲು ಬೀಳ್ತಾನೆ ಇತ್ತಂದರೆ ಅದ್ರ ಮೇಲೇ ಹೋಗ್ತಾ ಇರುತ್ತೆ ಕಾನ್ಸಂಟ್ರೇಷನು, ಈ ಕಡೆ ಕೆಲಸ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ನನಗೆ ಸಾಕು ಫೈನಲ್ಲು ಈ ಥರ ಇದ್ದರೆ ನನಗೆ ಫುಲ್ ಹ್ಯಾಪಿ ನಾನು. ಯಾಕಂದರೆ ಇವಾಗಿನಂತಲ್ಲ ನಾನು ಫ್ರಂಟ್ ಕಟ್ ಮಾಡ್ತಾ ಇರೋದು, ನಾನು ಹೈಸ್ಕೂಲ್ ಇದ್ದಾಗಿಂದನೂ ಕೂಡ ಫ್ರಂಟ್ ಕಟ್ ಮಾಡ್ಕೋತೀನಿ. ಮನೆಯಲ್ಲಿ ಅವಾಗ ಗೊತ್ತಿಲ್ದಂಗೆ ಫ್ರಂಟ್ ಕಟ್ ಮಾಡ್ಕೋತಾ ಇದ್ದೆ, ಬಟ್ ಇವಾಗ ಗೊತ್ತಿದ್ದೆ ಫ್ರಂಟ್ ಕಟ್ ಮಾಡ್ಕೋತಿದ್ದೀನಿ. ಅಂದರೆ ಮೊದಲಿಂದನೂ ನೋಡಿದಾರಲ್ಲ, ನಾನು ಫ್ರಂಟ್ ಕಟ್ ಇಲ್ದೇ ಇರ್ತಾ ಇರಲಿಲ್ಲ. ಯಾವಾಗಲೂ ಕೂಡ ನನ್ನ ಫೇಸ್ ಮೇಲೆ ಫ್ರಂಟ್ ಕಟ್ ಅನ್ನೋದು ಇರ್ತಾಯಿತ್ತು ನನ್ನ ಹೇರಲ್ಲಿ. ಹಾಗಾಗಿ ಇವಾಗ ನಾನೇ ಅಂದರೆ ಪಾರ್ಲರಿಗೆ ಹೋಗಿ ಕಟ್ ಮಾಡ್ಕೊಳೋದು ಆ ಥರ ಏನೂ ಇಲ್ಲ, ನಾನೇ ಕಟ್ ಮಾಡ್ಕೊಂಡ್ಬಿಡ್ತಿದ್ದೆ. ನನಗೆ ಎಷ್ಟು ಬೇಕೋ ಆ ಥರ ಕಟ್ ಮಾಡಿಕೊಂಡು ಸುಮ್ಮನಾಗ್ಬಿಡ್ತಾಯಿದ್ದೆ. ಫೈನಲಾಗಿ ಈ ಥರ ಇದೆ.
ಫೈನಲಿ ಫ್ರಂಟ್ ಕಟ್ ಮಾಡಿದ್ದಾಯಿತು. ನನಗೆ ಏನೇನು ಜಸ್ಟ್ ಈ ಥರನಾದರೂ ಇರಬೇಕಿಲ್ಲ, ನಾನು ಮುಂದಕ್ಕೆ ಬಿಟ್ಕೊಳೋದು ಕಡಿಮೆನೇ, ಆದರೂ ನನಗೆ ಈ ಥರ ಕಿವಿಯಿಂದ ಇರೋದು ನಂಗೆ ತುಂಬ ಇಷ್ಟ. ಯಾವಾಗಲೂ ಅಷ್ಟೇ ಈ ಥರ ಬಿಟ್ಕೊಳೋದು ತುಂಬ ಇಷ್ಟ. ಹಾಗಾಗಿ ನನಗೆ ಫ್ರಂಟ್ ಕಟ್ ಇಲ್ಲಾಂದರೆ ಏನೋ ಒಂಥರ ನನಗೆ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಫ್ರಂಟ್ ಕಟ್ ಮಾಡಿಕೊಂಡೆ. ಇವಾಗ ನೋಡಿ ಇಷ್ಟೊಂದು ಕೂದಲು ಹೋಯ್ತು, ಬೇಜಾರಾಗ್ತಿದೆ ನನಗೆ. ಯಾಕಂದರೆ ಇಷ್ಟೊಂದು ಕೂದಲು ಬೆಳೆಸೋದಕ್ಕೆ ಎಷ್ಟೊಂದು ಕಷ್ಟಪಟ್ಟಿರ್ತೀವಲ್ಲ, ಆದ್ರೂ ಇದೊಂದು ಬೇಕೇ ಬೇಕಲ್ಲ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಇವಾಗ eyebrow ಮಾಡ್ಕೋತೀನಿ ಆಯಿತಾ. ನಮ್ಮಮ್ಮ ನೋಡಿದರೆ ಏನಿಲ್ಲ, ಪಿಕ್ಚರ್ ಬಿಡಿಸ್ಬಿಡ್ತಾರೆ ನನಗೆ. ಅವ್ರಿಗೇನಂದರೆ ಹೇರ್ ಕಟ್ ಮಾಡಿಸ್ಬಾರ್ದು ಅಮ್ಮಂಗೆ. ನನಗೇನಂದರೆ ಹೇರ್ ಕಟ್ ಮಾಡಿಸಲ್ಲ, ಆದರೆ ಈ ಥರ ಏನಾದರೂ ಒಂಥರ ನೋಡೋದಕ್ಕೆ ಇರೋದ್ರಲ್ಲೇ ಪರವಾಗಿಲ್ಲ ಲುಕ್ ಅನ್ನೋ ಥರ ಇರಬೇಕಲ್ಲ, ಹಂಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಇಲ್ಲಾಂದರೆ ಇದನ್ನು ಹೀಗೂ ಮಾಡ್ಕೋಬೋದು. ಒಂದು ನಿಮಿಷ, ಏನೋ ಒಂದು ಒಟ್ಟು ನನಗೆ ಖುಷಿ ಆಗುತ್ತೆ, ನಾನು ಇದ್ದರೆ ಆಯಿತು ಅಷ್ಟೆ ಆಯಿತಾ. ಇವಾಗ eyebrow ಮಾಡ್ಕೊಳೋದು. eyebrow ಮಾಡ್ಕೊಳೋದಕ್ಕೆ ನಾನು ಮನೇಲಿರುವಂಥ ಥ್ರೆಡ್ ಉಪಯೋಗಿಸ್ತಾ ಇದ್ದೀನಿ, ಮತ್ತೇನು ಉಪಯೋಗಿಸ್ತಾ ಇಲ್ಲ, ಈ ಥ್ರೆಡ್ ಒಂದೇ. ಆಮೇಲೆ ಪೌಡರು ಪೌಡರ್ ಮೇಲಿದೆ ತಗೋತೀನಿ. ಹಾಗೆ ಕತ್ರಿ ಬೇಕಲ್ಲ, ಇದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಇದು ಎಕ್ಸ್ಟ್ರಾ ಇಲ್ಲಿ ಮೇಲ್ಗಡೆ ಇರುತ್ತಲ್ಲ ಅದನ್ನ ತಗೊಳಕ್ಕೆ ಆಯಿತಾ. ಈಗ ಹೇಗೆ ಮಾಡ್ಕೋತೀನಿ ಮನೇಲೇನೆ ಅಂತ ಹೇಳಿ ತೋರಿಸ್ತೀನಿ. ಯೂಸ್ಫುಲ್ ಆಗ್ಬೋದು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ನಿಮಿಷ, ಫಸ್ಟು ಪೌಡರ್ನ ಹಚ್ಕೊಂಡ್ಬಿಡ್ತೀನಿ ಆಯಿತಾ.
ಹಚ್ಕೊಂಡಿದ್ದಾಯಿತು. ಇವಾಗ ದಾರ ಇರುತ್ತಲ್ಲ, ನೋಡಿ ದಾರ ಇರುತ್ತಲ್ಲ, ಇದನ್ನ ಈ ಥರ ತಗೋಬೇಕು. ಎರಡು ಮಾಡ್ಕೊ ತಗೊಂಡು ತಗೊಂಡಿದ್ದೀವಲ್ಲ, ಇದು ಲಾಸ್ಟಲ್ಲಿ ಅದನ್ನ ಗಂಟು ಹಾಕೋಬೇಕು. ಚಿಕ್ಕದಾಗಿ ಒಂದು ಗಂಟು ಹಾಕ್ಕೊಂಡು ಇದು ಈ ಥರ ನಮಗೆ ರೆಡಿ ಆಗುತ್ತೆ. ಆಮೇಲೆ ಇದನ್ನು ಈ ಥರ ಟರ್ನ್ ಮಾಡ್ಕೋಬೇಕು, ಆಯಿತಾ? ನೋಡಿ, ಹಿಂಗೆ ಟರ್ನ್ ಮಾಡಿಕೊಂಡು ಇವಾಗ ಈ ಇಲ್ಲಿ ಶೇಪ್ ತಗೋತೀರಂದರೆ ಈ ಥರ ಹಿಡ್ಕೊಂಡು ಇದನ್ನ ಹಿಂಗಂದರೆ ಹೇರ್ ಕಟ್ ಆಗುತ್ತೆ. ಇಲ್ಲ ಈ ಕಡೆದು ಇಲ್ಲಿ ನೋಡಿ, ಈ ಥರ ಈ ಈ ಕಡೆ ಇಟ್ಕೊಂಡು ತಗೋತೀರಂದರೆ ಇದನ್ನು ಈ ಥರ ಮೂವ್ ಮಾಡಬೇಕು. ಅವಾಗ ಇಲ್ಲಿರೋಂಥ ಹೇರು ಕಟ್ ಆಗುತ್ತೆ, ಓಕೆನಾ? ಈ ಸೈಡ್ ಮಾ ಅಂದರೆ ಈ ಸೈಡ್ ಉಪಯೋಗಿಸಿ ನೀವು ಏನಂತಾರೆ ಗೆರೆ ಥರ, ಅಂದರೆ ಯಾವ ಲೇಯರ್ ತಗೋಬೇಕಂತ ಅದನ್ನು ನೀವು ಸೆಲೆಕ್ಟ್ ಮಾಡಿಟ್ಕೊಂಡು ಇದನ್ನು ಮೂವ್ ಮಾಡಬೇಕು. ಈ ಥರ ಅಗಲ ಮಾಡ್ಕೋಬೇಕು. ಆವಾಗ ಈ ಹೇರು ಕಟ್ಟಾಗುತ್ತೆ ಈ ಥರ. ಅದೇ ಉಲ್ಟಾನೇ ಇವಾಗ ನಾನು ಏನು ಹೇಳಿದೆ ಅದೇ ಥರ ಇದರಲ್ಲಿ ನೀವು ಲೇಯರ್ನ ನೋಡಿಕೊಂಡು ಇದರಲ್ಲಿ ಈ ಥರ ಕಟ್ ಮಾಡ್ಬೋದು, ಆಯಿತಾ?
ನಾವು ಮನೆಯಲ್ಲೇ ಮಾಡ್ಕೋತೀವಂದರೆ ಈ ಮೆಥಡು ತುಂಬ ಬೆಟರು. ಇಲ್ಲ ಅಂತ ಅಂದರೆ ನಾವು eyebrow ಮಾಡಿಸ್ಕೊಂಬಂದಾದ್ಮೇಲೆ ಅದು ಪಿಕ್ಕರ್ ಅಂತ ಬರುತ್ತಲ್ವ, ನಾವು ಇದರಲ್ಲಿ ಅಂದರೆ ಇಕ್ಕಳ ಥರ ಇರುತ್ತೆ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ಆಯಿತಾ? ಅಂದರೆ ನಮ್ಮ ಭಾಷೆ ಅನ್ನೋದಕ್ಕಿಂತ ಬೇಗ ನಮಗೆ ಇವಾಗ ಹೆಣ್ಮಕ್ಳು ಎಲ್ಲರೂ ಫುಲ್ಲು ಕ್ವಾಲಿಫೈಡ್ ಇರಲ್ಲ, ಒಬ್ಬೊಬ್ರಿಗೆ ಅರ್ಥನೂ ಕೂಡ ಆಗಲ್ಲ, ಯಾಕಂದರೆ ಆ ಥರ ಇರುತ್ತೆ ಅಲ್ವಾ ಸಿಚುವೇಶನ್ಸು. ಹಾಗಾಗಿ ನಾನು ಹೇಳಿದ್ದೇನೆಂದರೆ ಒಂದು ರೀತಿ ಇಕ್ಕಳ ಥರ ಇರುತ್ತೆ, ನಾವು ಟಿ ವಿಲೆಲ್ಲ ನೋಡಿರ್ತೀವಿ ನೋಡಿ, ಅಂದರೆ ಗೊತ್ತಿರೋರ್ಗೆ ಓಕೆ, ಗೊತ್ತಿಲ್ಲದಿರೋರಿಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ, ಆಯಿತಾ? ಅದನ್ನು ತಗೊಂಡು ನೀಟಾಗಿ ಇವಾಗ ಹೇರ್ ನಾವು eyebrow ಮಾಡಿಸ್ಕೊಂಬಂದ್ಮೇಲೆ ಎಕ್ಸ್ಟ್ರಾ ಹೇರ್ ಬೆಳೆದಿರುತ್ತಲ್ಲ, ಅದರಿಂದ ಕೂಡ ರಿಮೂವ್ ಮಾಡ್ಕೋಬೋದು. ಅದು ತುಂಬ ಪೇನ್ ಅನಿಸುತ್ತೆ. ಅದ್ರ ಬದಲು ಇದು ಬೆಟರ್ ನಮಗೆ. ಹೇರ್ ಏನಾದರೂ ಎಕ್ಸ್ಟ್ರಾ ಇತ್ತು ಅಂದರೆ ಈ ಥರ ನೀವು eyebrow ಮಾಡ್ಕೊಂಬಿಟ್ರೆ ನೀಟಾಗಿ ಹೇರ್ ಕೂಡ ಕಟ್ಟಾಗುತ್ತೆ. ಚಿಕ್ಕ ಚಿಕ್ಕ ಹೇರ್ಸ್ ಇದ್ದರೂ ಕೂಡ ನೀಟಾಗಿ ಕಟ್ಟಾಗುತ್ತೆ. ಹಾಗಾಗಿ ನಾನು ಜಾಸ್ತಿ ಪಾರ್ಲರಿಗೆಲ್ಲ ಹೋಗೋದಿಲ್ಲ, ಯಾವಾಗಲೋ ಒಂದು ರೇರು ನಾನು ಹೋಗೋದು ಎಲ್ಲ. ಮದುವೆ ಟೈಮಲ್ಲಿ ಅಂದರೆ ಮದುವೆ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಮಾಡಿಸಿದ್ನಲ್ಲ, ಅದೇ ಲಾಸ್ಟು. ಮತ್ತೆ ನಾನು ಹೋಗೇ ಒಂದು ಎರಡು ತಿಂಗಳೇನು ಮೂರು ತಿಂಗಳಾಯಿತು ನಾನು ಹೋಗೇ ಇಲ್ಲ. ಏನಿದ್ರೂ ಕೂಡ ಮನೆಯಲ್ಲೇ ನಾನೇ ಮಾಡ್ಕೋತೀನಿ. ಈ ಥರ ಏನಾದರೂ ಎಕ್ಸ್ಟ್ರಾ ಹೇರ್ಸ್ ಇದ್ದರೆ ತಕ್ಕೊಳೋದು, ಲೈನ್ಸ್ ತಕ್ಕೊಳೋದು, ಅದೆಲ್ಲ ನನಗೆ ಮಾ ಮನೆಯಲ್ಲೇ ಮಾಡ್ಕೊಳೋಕೆ ಬರುತ್ತೆ. ಹಾಗಾಗಿ ನಾನು ಮನೆಯಲ್ಲೇ ಮಾಡ್ಕೋತೀನಿ. ಅಕಸ್ಮಾತ್ ನನಗೆ ಆಗ್ತಾಯಿಲ್ಲ, ಟೈಮ್ ಇಲ್ಲ, ಬೇಗ ಎಲ್ಲಿಗೋ ಹೋಗಬೇಕು ಅಂತ ಅಂದಾಗ ಮಾತ್ರ ನಾನು ಹೊರಗಡೆ ಹೋಗಿ eyebrow ಮಾಡಿಸ್ಕೋತೀನಿ, ಇಲ್ಲಾಂದರೆ ಇಲ್ಲ. ಮತ್ತು ನಮ್ಮ eyebrow ಮಧ್ಯದಲ್ಲಿ ಕೂಡ ನಾವು ಸ್ಟಿಕ್ಕರ್ ಹಚ್ತೀವಲ್ವ, ಆ ಜಾಗದಲ್ಲಿ ನಮಗೆ ಹೇರ್ ಇರುತ್ತೆ.
ಆಯಿತಾ? ಆ ಹೇರ್ನು ತಕ್ಕೊಳೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇರ್ತೀವಿ, ಬಟ್ ಆಗ್ತಾ ಇರಲ್ಲ. ಈ ಥರನೂ ಕೂಡ ನಾನು ಇವಾಗ ತೋರಿಸಿದ್ನಲ್ಲ ಅದೇ ಮೆಥಡಲ್ಲಿ ಆ ಹೇರ್ಸ್ನು ಕೂಡ ನೀವು ತಕ್ಕೋಬೋದು. ಮತ್ತು ಹಣೆ ಮೇಲಿರುವಂಥ ಹೇರ್ಸು ಮತ್ತು ತುಟಿ ಮೇಲಿರುವಂಥ ಹೇರ್ಸ್ನ ನೀವು ಎಕ್ಸ್ಟ್ರಾ ಹೇರ್ಸ್ ಏನಿರುತ್ತೋ ಅದೆಲ್ಲ ಕೂಡ ನೀವು ಇದರಿಂದಲೇ ನಾನು ತೋರಿಸಿದ ಮೆಥಡಲ್ಲೇ ನೀವು ರಿಮೂವ್ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನನಗೆ ಇದು ತುಂಬ ಈಸಿ ಮೆಥಡ್ ಅನಿಸ್ತು. ಹಾಗಾಗಿ ಫೈನಲಾಗಿ ನನ್ನ eyebrow ಕೂಡ ಆಯಿತು, ಹಾಗೆ ಫ್ರಂಟ್ ಕಟ್ ಕೂಡ ಆಯಿತು. ಇವಾಗ ಜಸ್ಟ್ ಹಾಗೆ ಫೇಸಿಗೆ ಏನಾದ್ರು ಅಪ್ಲೈ ಮಾಡ್ಕೋಣ, ಯಾಕಂದರೆ ಏನೂ ಅಪ್ಲೈ ಮಾಡೇ ಇಲ್ಲ ನಾನು. ಸ್ನಾನ ಮಾಡಿಕೊಂಡು ಹಾಗೆ ಕೂತಿದ್ದು ನಾನು, ಫೇಸಿಗೆ ಏನೇನೂ ಹಚ್ಚಿಲ್ಲ. ಯಾಕಂದರೆ eyebrow ಮಾಡ್ಕೋಬೇಕಿತ್ತಲ್ಲ, ಎಲ್ಲ ಹಚ್ಚಿದ್ರೆ ಸುಮ್ಮನೆ ಹೋಗುತ್ತೆ, ಮತ್ತೇನಕ್ಕೆ ಅಂತ ಹೇಳ್ಬಿಟ್ಟು ಏನೂ ಹಚ್ಕೊಂಡಿರಲಿಲ್ಲ ನಾನು. ಜಾಸ್ತಿ ಇವಾಗ ಏನೇನು ನಾನು ಫೇಸ್ ಮೇಲೆ ಅಪ್ಲೈ ಮಾಡ್ತಾಯಿಲ್ಲ. ಜಸ್ಟ್ ಡಾಕ್ಟರ್ ಏನು ಸಜೆಸ್ಟ್ ಮಾಡಿದ್ರೋ ಆ ಕ್ರೀಮ್ಸ್ ಅಷ್ಟೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಸ್ಕಿನ್ ಬೆಟರ್ ಅಂತ ಅನ್ನಿಸ್ತಾ ಇದೆ ನನಗೆ, ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಇವಾಗ ಜಸ್ಟ್ ಲಿಪ್ ಬಾಮು, ಹಾಗೆ ಹಣೆಗೆ ಹಣೆ ಬೊಟ್ಟು, ಹಾಗೆ ಒಂಚೂರು ಕುಂಕುಮ, ಇದಿಷ್ಟು ನನ್ನ ಮೇಕಪ್.
ಹಾಯ್. ಸೊ ಇವಾಗ ಗಾರ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಗಾರ್ಗೆಗೆ ಏನು ಬೇಕೋ ಅದನ್ನು ಜೋಡಿಸ್ಕೋತೀನಿ. ಒಂದು ನಿಮಿಷ. ಬೆಲ್ಲ ಬೇಕು, ಬೆಲ್ಲ ತೊಗೋತೀನಿ. ಬೆಲ್ಲ ತೊಗೊಂಡು ಫಸ್ಟು ಕರಗಿಸ್ಕೊಂಡು ಕೊಂಡು ಅದನ್ನು ಹಿಟ್ಟೊಳಗಡೆ, ಗೋಧಿ ಹಿಟ್ಟೊಳಗಡೆ ಮಿಕ್ಸ್ ಮಾಡಿ ಅದನ್ನು ನೆನೆಯೋದಕ್ಕೆ ಬಿಟ್ಟು ಸಂಜೆ ಮಾಡ್ತೀನಿ. ಅವಾಗ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ನಾವು ಬೆಳಗ್ಗೆ ಮಾಡ್ಕೋಬೇಕಂದ್ರೆ ಗಾರ್ಗೆನ ರಾತ್ರಿನೇ ಕಲಸಿ ಅದನ್ನು ನೆನ್ಸ ನೆನೆಸಿ ಇಡಬೇಕು, ಅವಾಗ ನಮ್ಗೆ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಮಾಡಿದ ತಕ್ಷಣ ಅಂದರೆ ಕಲಸಿದ ತಕ್ಷಣ ಹಾಕ್ತೀವಿ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಬಾಕ್ಸು ಸ್ವಲ್ಪ ತುಂಬ ಭಾರ ಇದೆ. ಬೆಲ್ಲ ಎಲ್ಲಿಕ್ಕಿದ್ದಾರೆ ಅಂತ ಅಮ್ಮ ಈಗ ಸರ್ಚ್ ಮಾಡ್ಬೇಕು ನಾನು, ಆ ಕೆಲಸ ಈಗ. ಯಾಕಂದ್ರೆ ನಾನು ಇಟ್ಟಿರೋ ಕಡೆ ಅಮ್ಮ ಇಕ್ಕದಿಲ್ಲ, ಅಮ್ಮ ಇಟ್ಟಿರೋ ಕಡೆ ನಾನು ಇಕ್ಕದಿಲ್ಲ. ಒಂದು ಈ ಥರ ಇರುತ್ತೆ. ಏನು ಇತ್ತು ನೋಡಿ, ಇದ್ರಲ್ಲಿ ಏನಾದ್ರು ಇದೆಯೇನೋ, ಇಲ್ಲಿ ಇಲ್ಲ, ಮೇಲೆ ಹತ್ಬೇಕು.
ಈಗ ಗಾರ್ಗೆ ಮಾಡ್ಕೊಳೋದಕ್ಕೆ ಫಸ್ಟು ನಾನು ಮಾಡ್ತಾ ಇರೋಂಥದ್ದಂದರೆ ಬೆಲ್ಲನ ಪುಡಿ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಕೊಂಡು ಅದನ್ನು ನೀರಲ್ಲಿ ಕರಗಿಸ್ಕೋತೀನಿ. ಏನಕ್ಕಂದರೆ ನಮಗೆ ಬೇಗ ಬೆಲ್ಲ ಕರಗಲ್ಲ, ಇಮಿಡಿಯೇಟ್ಲಿ ನಾವು ಮಾಡ್ಕೋಬೇಕಂದ್ರೆ, ಹಾಗಾಗಿ ಬೇಗ ಕರಗಲಿ ಅಂತಂದೇಳಿ ಸ್ವಲ್ಪ ಬೆಲ್ಲ ಕುಟ್ಟಿ ಬೌಲಲ್ಲಿ ಪಾತ್ರೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ಕರಗಿಸ್ಕೋತೀನಿ. ಪಾಕ ಗೀಕ ಬರ್ಸ್ಕೊಳೋದು ಬೇಡ, ಕರಗಿದ್ರೆ ಸಾಕು. ಆಮೇಲೆ ಅದನ್ನು ಜರಡಿ ಹಿಡ್ಕೊಂಡ್ರೆ ಅದ್ರಲ್ಲಿ ಕಸ ಕಡ್ಡಿ ಏನೇ ಇದ್ದರೂ ಕೂಡ ಹೋಗುತ್ತೆ.
ತುಂಬ ಚೆನ್ನಾಗಿರುತ್ತೆ ಗಾರ್ಗೆ, ನನಗೆ ತುಂಬ ಇಷ್ಟ. ಚಿಕ್ಕವಳಿದ್ದಾಗಿಂದ ಕೂಡ ಸಖತ್ ಇಷ್ಟ ನನಗೆ ಗಾರ್ಗೆ. ಯಾಕಂದರೆ ಅವಾಗೆಲ್ಲ ನಾವು ಒಂದು ರೂಪಾಯಿಗೆ ನಾಲ್ಕು, ಒಂದು ರೂಪಾಯಿಗೆ ಐದು ತೊಗೊಂಡು ತಿಂತಾಯಿದ್ವಿ. ಇವಾಗ ಒಂದು ರೂಪಾಯಿಗೆ ಒಂದೇನೋ ಮಾಡಿದ್ದಾರೆ. ತುಂಬ ಖುಷಿ ಇದೆ ಅದನ್ನೆಲ್ಲ ನೆನ್ಪು ಮಾಡಿಕೊಂಡ್ರೆ. ಯಾಕಂದರೆ ಅವಾಗ ಅದನ್ನು ಊಟಕ್ಕೂ ಕೂಡ ನಾವು ತುಂಬ ಪರದಾಡಿರೋದು ಐತೆ ಆ ಟೈಮಲ್ಲಿ ನಮಗೆ. ಒಂದೊಂದು ತುತ್ತು ಊಟಕ್ಕೂ ಕೂಡ ಪರದಾಡಿರೋದು, ಒಬ್ಬರು ಮನೆಗೆ ಹೋಗಿ ಇಸ್ಕೊಂಡು ಊಟ ಮಾಡಿರೋವಂಥದ್ದು, ಅದೆಲ್ಲ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ಆ ಥರ ಕಷ್ಟ ಇತ್ತು ನಮ್ಗೆ, ಜೀವನ ಮಾಡೋದು ತುಂಬ ಕಷ್ಟ ಇತ್ತು. ಅಮ್ಮ ನಾನು ಇಬ್ಬರೇ ಇದ್ದಿದ್ದು. ನಿಮ್ಗೆ ಗೊತ್ತಲ್ಲ, ಸಿಂಗಲ್ ಪೇರೆಂಟ್ ಅಂದರೆ ಎಷ್ಟು ಪ್ರಾಬ್ಲಮ್ಸು ಫೇಸ್ ಮಾಡಬೇಕು. ಅದರಲ್ಲಿ ಅಮ್ಮಂಗೆ ಅಂದರೆ ಮೂರು ತಿಂಗಳು ನನ್ನ ಪಾಪು ಇದ್ದಾಗಿಂದನೂ ಕೂಡ ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ಮೂರು ತಿಂಗಳು ಪಾಪು ಇದು ಕರ್ಕೊಂಡು ಅವಲಕ್ಕಿ ಮಿಲ್, ಅವಲಕ್ಕಿ ಎಲ್ಲ ರೆಡಿ ಮಾಡ್ತಾರಲ್ಲ, ಆ ಮಿಲ್ಲಿಗೆ ಹೋಗಿ ಅವಲಕ್ಕಿನ ಮಾಡ್ಬೇಕಾದ್ರೆ ನಾನು ಪಕ್ಕದಲ್ಲೇ ಮಲಗಿಸ್ಕೊಂಡು, ಅಂದರೆ ಕೆಳಗಡೆ ಒಂದು ಚೀಲ ಹಾಕ್ಬಿಟ್ಟು ಚೀಲದ ಮೇಲೆ ನನ್ನ ಮಲಗಿಸ್ಬಿಡ್ತಾಯಿದ್ರು. ಪಾಪ ಅವರು ಕೆಲಸ ಮಾಡ್ಕೊಳೋದು, ನಾನು ನೋಡ್ಕೊತಾನೆ ಕೆಲಸ ಮಾಡೋದು, ಅದೆಲ್ಲ ಮಾಡ್ತಾಯಿದ್ರು. ತುಂಬ ಎಷ್ಟು ಹಿಂಸೆ ಪಟ್ಟಿದ್ದಾರೆ ಅಂದರೆ ಅಮ್ಮ ಆ ಟೈಮಲ್ಲಿ ತುಂಬ ಹಿಂಸೆ ಪಟ್ಟಿದ್ದಾರೆ. ಅದಾದಮೇಲೆ ನಾನು ಬೆಳೀತಾ ಬೆಳೀತಾ ಏನಾಯಿತು ಅಂದರೆ, ಅಮ್ಮ ಕೆಲ್ಸಕ್ಕೆ ಹೋಗ್ತಾಯಿದ್ರು, ನಾನು ಸ್ಕೂಲಿಗೆ ಹೋಗ್ಬೇಕಿತ್ತಲ್ಲ. ಆವಾಗ ಒಂದೊಂದು ಸಲ ಏನಾಗ್ತಿತ್ತು ಅಂದರೆ, ಬೆಳಗ್ಗೆ ಮಾಡಿಡ್ತಾಯಿದ್ರು ಪಾಪ ಅವರು. ಮಾಡಿಟ್ಟು ಅವರು ಕೆಲ್ಸಕ್ಕೆ ಹೋದರೆ ಆಮೇಲೆ ಒಂದೊಂದು ಸಲ ಟೈಮ್ ಆಗ್ತಾಯಿರಲಿಲ್ಲ, ರಾತ್ರಿ ಸಾಂಬಾರು ಇರೋದು. ಅವ್ರು ಇವ್ರ ಹತ್ರ ಯಾರ ಹತ್ರನೋ ಒಬ್ರ ಹತ್ರ ರೈಸ್ ಇಸ್ಕೊಂಡು ಊಟ ಮಾಡಿಬಿಟ್ಟು ಹೋಗೋದು, ಇಲ್ಲ ಮಧ್ಯಾಹ್ನ ಬಂದುಬಿಟ್ಟು ಯಾರಾದರೂ ಮನೇಲಿ ಹೋಗ್ಬಿಟ್ಟು ಊಟ ಕೇಳ್ಕೊಂಡು ಬಂದು, ಅಂದರೆ ಇವಾಗ ಅಕ್ಕಪಕ್ಕ ಮನೆಯವ್ರು ಇರ್ತಾರಲ್ವ, ಅವರು ಪಾಪ ಕೊಡ್ತಾಯಿದ್ರು ನಮ್ಗೆ ಊಟನ, ಅವ್ರ ಹತ್ರ ಇಸ್ಕೊಂಡು ಊಟ ಮಾಡೋದು ಹಾಗೆಲ್ಲ ಮಾಡ್ತಾಯಿದ್ದೆ. ನನಗೆ ಅದೇನು ಬೇಜಾರಂತ ಅನಿಸಲ್ಲ, ಯಾಕಂದರೆ ಆ ಟೈಮಲ್ಲಿ ನಮ್ಗೊಂದು ತುತ್ತು ಊಟ ಸಿಕ್ಕಿದ್ರೂ ಕೂಡ ನಮಗೊಂದು ರೀತಿ ಖುಷಿ ಅಂತ ಅನ್ಸೋದು. ಆ ಥರ ಸಿಚುವೇಶನ್ಸ್ ಎಲ್ಲ ಫೇಸ್ ಮಾಡ್ಕೊಂಬಂದಿದ್ದೀನಿ. ಅಮ್ಮನೂ ಅಷ್ಟೇ ತುಂಬ ಕಷ್ಟಪಟ್ಟು ಬೆಳೆಸಿದ್ದಾರೆ. ಈವನ್ ಈಗಲೂ ಕೂಡ ಅಷ್ಟೇ ಕಷ್ಟಪಡ್ತಿದ್ದಾರೆ. ನನಗೆ ತುಂಬ ಖುಷಿ ಇದೆ ಅಂದರೆ ಅಮ್ಮ ನನಗೆ ಸಿಕ್ಕಿರೋದು. ಯಾಕಂದರೆ ಬೇರೆಯವರಾಗಿದ್ದರೆ ಆ ಟೈಮಲ್ಲಿ ಮೂರು ಮನ್ ಮೂರು ತಿಂಗಳು ಪಾಪು ಅಲ್ಲ ನಾನು, ಎಲ್ಲಾದರೂ ಹಾಕ್ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೋತಾಯಿದ್ರು. ಬಟ್ ಅಮ್ಮ ಆ ಥರ ಮಾಡಲಿಲ್ಲ. ಇಲ್ಲ, ನನಗೆ ನನ್ನ ಪ್ರಪಂಚನೇ ನನ್ನ ಮಗಳು, ಸೊ ಅವಳೇ ನನಗೆಲ್ಲ ಅಂತ ಅಂದ್ಕೊಂಡು ನನ್ನನ್ನು ಬೆಳೆಸ್ಕೊಂಡು ಎಲ್ಲ ಏನೇ ಕಷ್ಟ ಬಂದರೂ ಅದೆಲ್ಲ ನುಂಗ್ಕೊಂಡು ಎಲ್ಲ ಜೀವನ ಮಾಡಿದ್ವಿ. ತುಂಬ ಖುಷಿ ಇದೆ ನಮಗೆ. ಅಂದರೆ ನಾನು ನಮ್ಮ ಸಿಕ್ಕಿರೋದಕ್ಕೂ ನನಗೆ ತುಂಬ ಪ್ರೌಡು. ನನಗೆ ಯಾರೂ ಇಲ್ಲ ಅಂದರು, ಯಾವ ಸಂಬಂಧಿಕರು ಏನೂ ಇಲ್ಲ ಅಂದರು ನನಗೆ ಅಮ್ಮ ಜೊತೆ ಇದ್ದಾರಲ್ಲ, ಸೊ ಅಷ್ಟು ಸಾಕು ಅನ್ನೋ ಥರ ಫೀಲ್ ಇದೆ ನನಗೆ. <laughs> ಅದನ್ನು ಹೇಳ್ತಾ ಹೇಳ್ತಾ ನಾನು ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ ನಾನು. ಅಂದರೆ ಅದನ್ನು ಹೇಳ್ತೀವಲ್ವ, ಯಾವತ್ತೂ ಕೂಡ ನಾವು ಹಿಂದೆ ಕಳೆದಂಥ ದಿನ, ನಾವು ನಡೆದು ಬಂದಂಥ ದಾರಿ ಯಾವುದು ಕೂಡ ನಾವು ಮರೀಬಾರ್ದಂತ. ಸೊ ಯಾವತ್ತೂ ಕೂಡ ಅದು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆ ಥರ ಸಿಚುವೇಶನ್ಸ್ ಎಲ್ಲ ಫೇಸ್ ಮಾಡ್ಕೊಂಬಂದಿದ್ದೀನಿ.
ಏನು ಮಾಡೋದು. ಇವಾಗ ನನ್ನ ಮಕ್ಕಳಿಗೆ ಬ್ರೆಡ್ ಟೋಸ್ಟ್ ಮಾಡಿಕೊಡ್ತಾಯಿದ್ದೀನಿ. ಬ್ರೆಡ್ ಇತ್ತು, ಅದಕ್ಕೆ ಸ್ವಲ್ಪ ತುಪ್ಪ ಎಲ್ಲ ಹಾಕ್ಬಿಟ್ಟು ಬ್ರೆಡ್ ಟೋಸ್ಟ್ ಮಾಡಿಕೊಡ್ತಾಯಿದ್ದೀನಿ. ಭ್ರಮರ ಒಬ್ಬಳೇ ಮನೇಲಿದ್ಲು, ಅಜಯ್ ಅವತ್ತು ಸ್ಕೂಲಿಗೆ ಹೋಗಿದ್ದ. ಅಮ್ಮಂಗೂ ಕೂಡ ಹುಷಾರಿರಲಿಲ್ಲ. ಮತ್ತು ಅಮ್ಮ ಇಬ್ಬರು ಕೂಡ ತಿಂತಾರೆ ಬ್ರೆಡ್ ಟೋಸ್ಟ್ ಮಾಡಿದರೆ ಅಂತ ಹೇಳ್ಬಿಟ್ಟು ಇಬ್ರಿಗೂ ಕೂಡ ಮಾಡಿಕೊಡ್ತಾಯಿದ್ದೀನಿ. ಫಸ್ಟು ಭ್ರಮರಂಗೆ ಮಾಡಿಕೊಟ್ಟೆ, ಅವಳು ತಿಂತಾ ಕೂತಿದ್ದಾಳೆ. ಇವಾಗ ಅಮ್ಮಂಗೆ ಮಾಡಿಕೊಡ್ತಾ ಇದ್ದೀನಿ. ತುಂಬ ಇಷ್ಟ ಅಂದರೆ ಊಟ ಮಾಡದೇ ಇರೋ ಟೈಮಲ್ಲಿ ಈ ಥರ ಬ್ರೆಡ್ ಟೋಸ್ಟ್ ಮಾಡಿಕೊಂಡು ನಮ್ಮನೇಲಿ ತಿನ್ನೋದು ಸ್ವಲ್ಪ ಜಾಸ್ತಿ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನು ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಕ್ಕಳಿಗೂ ತುಂಬ ಫೇವ್ರೇಟ್, ಆಲ್ ಟೈಮ್ ಫೇವ್ರೇಟ್ ಅನ್ಬೋದು. ರಾತ್ರಿ ಈ ಥರ ಮಾಡಿಕೊಟ್ರು ತಿಂತಾರೆ, ಸಂಜೆ ಟೈಮಲ್ಲಿ ಮಾಡಿಕೊಟ್ರು ತಿಂತಾರೆ, ಮಧ್ಯಾಹ್ನ ಟೈಮು ಟೈಮಿಂಗೇ ಇಲ್ಲ, ಒಟ್ಟು ಯಾವಾಗ ತಿಳಿಯುತ್ತೋ ಅವಾಗ ಮಾಡಿಕೊಟ್ರು ಅವ್ರು ಆರಾಮಾಗಿ ತಿಂತಾರೆ. ಇವಾಗ ಅದನ್ನೇ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಕಡೆ ಗಾರ್ಗೆ ಮಾಡೋದಕ್ಕೂ ಕೂಡ ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನಾನು ಹೇಳಿದ್ನಲ್ಲ, ನೈಟು ಅಂದರೆ ಕಲಸಿ ಹಿಟ್ಟನ್ನು ಬೆಳಗ್ಗೆ ಮಾಡಿದರೆ ಚೆನ್ನಾಗಿ ಬರುತ್ತೆ, ಮತ್ತು ಸಂ ಮಧ್ಯಾಹ್ನ ಕಲಸಿ ಸಂಜೆ ಮಾಡಿದ್ರು ಚೆನ್ನಾಗಿ ಬರುತ್ತೆ ಅಂತ ಹೇಳಿದೆ. ಆದರೆ ನನಗೇನೆಂದರೆ ವೇಟ್ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ. ಇಲ್ಲ ಮಾಡೋಣ, ತುಂಬ ದಿನ ಆಗೋಯಿತು ತಿಂದೇ ಇಲ್ಲಲ್ಲ, ಟೇಸ್ಟ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಮಾಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ಮತ್ತು ಅದನ್ನು ಮಾಡ್ತಾಯಿದ್ದೀನಿ. ಇಮಿಡಿಯೇಟ್ಲಿ ಅಂದರೆ ಒನ್ ಅವರ್ ಅದನ್ನು ಒಂದು ಒಂದೂವರೆ ತಾಸು ಅದನ್ನು ನೆನೆಯೋದಕ್ಕೆ ಬಿಟ್ಟಿದ್ದೆ. ಅದಾದಮೇಲೆ ಮಾಡ್ತಾಯಿದ್ದೀನಿ. ಇವಾಗ ನನಗೆ ಅದು ಬ್ರೆಡ್ಡೆಲ್ಲ ಕಿತ್ತೋಗಿತ್ತು, ಕಟ್ಟಾಗೋಗಿತ್ತು. ಇನ್ನೇನು ನಾನು ಅದನ್ನು ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡು, ಅಂದರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬ್ರೆಡ್ ಟೋಸ್ಟ್ ಥರ ಮಾಡ್ಕೊಂಡು ತಿಂದರೆ ಆಯ್ತು ಬಿಡು, ಹೇಗಿದ್ದರೂ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಈ ಕಡೆ ಇದೆಲ್ಲ ಅಳ್ಕೊಂಬಿಟ್ಟಿದ್ದೀನಿ, ಇದೆಲ್ಲ ಕೂಡ ಕ್ಲೀನ್ ಮಾಡಬೇಕು. ಇದೆಲ್ಲ ಮುಗ್ದಾದ್ಮೇಲೆ ಕ್ಲೀನ್ ಮಾಡ್ಕೋತೀನಿ. ಮತ್ತು ಅಮ್ಮ ಚಟ್ನಿ ಮಾಡಿದರು ಬೆಳಿಗ್ಗೆ, ಆ ಚಟ್ನಿ ಹಾಗೇ ಇದೆ ನೋಡಿ ಅಲ್ಲಿ. ಇವಾಗ ಗಾರ್ಗೆ ಮಾಡೋದಕ್ಕೆ ಎಣ್ಣೆ ಕೂಡ ಕಾದಿದೆ, ಇನ್ನೇನು ಗಾರ್ಗೆ ಹಾಕೋದೊಂದೇ ಬಾಕಿ ಇರೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಅದು ನೆಂದ್ಕೊಂಡಿದೆ ಅಂತ. ಬರೀ ಒಂದೂವರೆ ತಾಸು ಅಷ್ಟೇ ನಾನು ಬಿಟ್ಟಿರೋದು. ಈ ಅದಕ್ಕಿರಬೇಕು ನಮಗೆ. ತುಂಬ ತೆಳುವಾಗಿಬಿಟ್ರೆ ನಮಗೆ ಈ ಥರ ಹಾಕೋದಕ್ಕೆ ಬರಲ್ಲ. ಹಾಗಾಗಿ ತುಂಬ ಗಟ್ಟಿಯಾಗಿದ್ದರೂ ಕೂಡ ಸರಿ ಹೋಗಲ್ಲ. ಒಂದು ಮೀಡಿಯಮ್ ಆಗಿ ಈ ಥರ ಇರಬೇಕು. ಆವಾಗ ಎಣ್ಣೆ ಕಾದ್ಮೇಲೆ ನಾವು ಹಾಕಬೇಕು. ಎರಡೂ ಕಡೆಯೂ ಕೂಡ ನೀಟಾಗಿ ಗೋಲ್ಡನ್ ಬ್ರೌನು ಆ ಥರ ಬರೋ ಥರ ನಮಗೆ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಬಿಟ್ರೆ ನಮಗೆ ಬಿಸಿ ಬಿಸಿಯಾದ ಗಾರ್ಗೆ ತಿನ್ನೋಕ್ಕೆ ರೆಡಿ ಆಗುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಇಲ್ಲ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿ ಆಮೇಲೆ ತಿಂತೀನಂದ್ರೂ ಕೂಡ ಚೆನ್ನಾಗೇ ಇರುತ್ತೆ. ಸಕ್ ಅಂದರೆ ಬೆಲ್ಲದ ಅಳತೆ ಬಂದುಬಿಟ್ಟು ನಾನು ಕಾಲು ಕೆ ಜಿ ಗೋಧಿ ಹಿಟ್ಟಿಗೆ ಕಾಲು ಕೆ ಜಿ ಬೆಲ್ಲಕ್ಕೆ ಒಂಚೂರು ಕಡಿಮೆ ಹಾಕ್ಕೊಂಡಿದ್ದೀನಿ, ಓಕೆನಾ. ನೀವು ಕಾಲು ಕೆ ಜಿ ಕಾಲು ಕೆ ಜಿ ಹಾಕ್ಕೋತೀನಿ ಅಂದರೆ ಸ್ವೀಟ್ ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ. ಹಾಗಾಗಿ ನಾನು ಕಾಲು ಕೆ ಜಿಗೆ ಸ್ವಲ್ಪ ಬೆಲ್ಲ ತೆಗೆದಿಟ್ಟು ನಾನು ಹಾಕ್ಕೊಂಡಿದ್ದೀನಿ. ಕರೆಕ್ಟ್ ಇದೆ ನನಗೆ ಟೇಸ್ಟು ಮತ್ತು ಸ್ವೀಟೆಲ್ಲ ಕರೆಕ್ಟ್ ಇದೆ. ನನಗೆ ಎಷ್ಟು ಸ್ವೀಟ್ ಸಾಕು. ತುಂಬ ಸಿಹಿ ಇದೆ ಅಂದರೆ ತಿನ್ನೋದಕ್ಕಾಗಲ್ಲ, ಒಂದು ರೀತಿ ಮುಖಕ್ಕೆ ಹೊಡ್ದಂಗೆ ಆಗುತ್ತೆ ನನಗೆ. ಮತ್ತು ಮನೇಲಾದರೂ ಅಷ್ಟೇ, ತುಂಬ ಸಿಹಿ ಇದ್ದರೆ ತಿನ್ನೋದಿಲ್ಲ, ಮೀಡಿಯಮ್ ಆಗಿರಬೇಕು. ತುಂಬ ತಲೆ ಚಿಟ್ಟಿಡಿಯೋ ಥರ ಸ್ವೀಟ್ ಇದ್ದರೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಮೀಡಿಯಮಾಗಿ ಮಾಡಿದ್ದೀನಿ.
ಇವಾಗ ನೋಡ್ತಾ ಇದ್ರಲ್ಲ, ಈ ಥರ ಗೋಲ್ಡನ್ ಬ್ರೌನ್ ಬಂದಿದೆಯಲ್ಲ, ಇನ್ನೂ ಒಂಚೂರು ಬಂದರೆ ನೋಡೋದಕ್ಕೆ ಲುಕ್ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದು ಏನಂದರೆ ಮೇಲ್ಗಡೆ ಕ್ರಿಸ್ಪಿ ಇರುತ್ತೆ ಒಂಚೂರು, ಒಳಗಡೆ ಫುಲ್ ಸಾಫ್ಟು, ಸಖತ್ತಾಗಿರುತ್ತೆ ಟೇಸ್ಟು. ನೀವು ಇದನ್ನು ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಅಕಸ್ಮಾತ್ ನೀವೆಲ್ಲರೂ ಹೊರಗಡೆ ಹೋಗ್ತಾ ಇದ್ದೀನಂದ್ರೂ ಕೂಡ ಆರಾಮಾಗಿ ತೊಗೊಂಡೋಗ್ಬೋದು. ತುಂಬ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಟೈಮಲ್ಲಿ, ಅಂದರೆ ಸಂಜೆ ಟೈಮಲ್ಲಿ ಏನಾದರೂ ಟೀ ಕುಡಿತಾ ಕೂತ್ಕೊಂಡಾಗ, ಇಲ್ಲ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ತೊಗೊಂಡೋದ್ರೆ ಆರಾಮಾಗಿ ಖಾಲಿ ಆಗುತ್ತೆ. ಹಾಗೆ ಅಂತೂ ವಾಪಸ್ ಬರಲ್ಲ, ಅಷ್ಟು ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನೋಡ್ತಾ ಇದ್ದರೆ ಅದು ಯಾವ ರೀತಿ ಕಾಣ್ತಾ ಇದೆ ಅಂದರೆ, ಏನು ಅದು ಜಾಮೂನ್ ಬರುತ್ತಲ್ವ, ನಾವು ಎಣ್ಣೆಲಿ ಕರೆದಾಗ ಆಗಿರುತ್ತೆ ನೋಡಿ ಜಾಮೂನು, ಅದೇ ಥರ ಅನಿಸುತ್ತೆ. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿದೆ. ನಿಮ್ಗೆ ಇನ್ನೂ ಟೇಸ್ಟ್ ಜಾಸ್ತಿ ಅನಿಸ್ಬೇಕಂದ್ರೆ ಏಲಕ್ಕಿ ಇರುತ್ತಲ್ವ, ಏಲಕ್ಕಿನ ಪುಡಿ ಮಾಡಿ ಆ ಏಲಕ್ಕಿ ಪೌಡರ್ನು ಕೂಡ ನೀವು ಹಾಕ್ಕೋಬೋದು. ಆವಾಗ ಟೇಸ್ಟ್ ಒಂದು ರೀತಿ ಡಿಫ್ರೆಂಟ್ ಅನಿಸುತ್ತೆ. ನಾನು ಇಲ್ಲಿ ಏಲಕ್ಕಿ ಪೌಡರ್ ಏನೂ ಯೂಸ್ ಮಾಡಿಲ್ಲ, ಎರಡೇ ನಾನು ಐಟಮ್ ಯೂಸ್ ಮಾಡಿರೋದು, ಒಂದು ಬೆಲ್ಲ, ಒಂದು ಗೋಧಿ ಹಿಟ್ಟು, ಇವೆರಡನ್ನು ಯೂಸ್ ಮಾಡಿದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇವಾಗ ನಮ್ಮ ನನ್ನ ಮಗಳು ಮತ್ತು ನಮ್ಮ ಮನೆಯವ್ರು ಕೂತ್ಕೊಂಡು ತಿಂತಾ ಇದ್ದಾರೆ. ಇವಾಗ ತಾನೇ ನಮ್ಮ ಮನೆಯವ್ರು ಬಂದರು ಕೆಲಸದಿಂದ, ಅವರಿಗೆ ಕೊಟ್ಟಿದೆ, ನೋಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ ಅವರು ಕೂಡ ಟೇಸ್ಟ್ ಮಾಡಿದರು. ನಿಮ್ಗೆ ತೋರಿಸ್ತೀನಿ ನೋಡಿ, ತುಂಬ ಬಿಸಿ ಇದೆ, ನನ್ನ ಕೈಯಲ್ಲಿ ಹಿಡ್ಕೊಳಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗಾಗಿರೋದನ್ನ ನಿಮ್ಗೆ ತೋರಿಸಿದ್ರೆ ಗೊತ್ತಾಗುತ್ತಲ್ಲ ಅಂತೇಳಿ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ನೋಡ್ಬೋದು ಕ್ರಿಸ್ಪಿ ಇದೆ, ಒಳಗಡೆ ತುಂಬ ಸಾಫ್ಟು, ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಕರೆಕ್ಟ್ ಇದೆ, ತುಂಬ ಸಿಹಿ ಇಲ್ಲ, ತುಂಬ ಸಪ್ಪೆ ಇಲ್ಲ, ಮೀಡಿಯಮಾಗಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಒಂದೇ ಅಳತೆಯಲ್ಲಿದೆ. ನೀವು ಅಳತೆ ಪ್ರಕಾರ ಮಾಡ್ಕೋತೀನಿ ಅಂದರೆ ಅರ್ಧ ಕೆ ಜಿ ಗೋಧಿ ಹಿಟ್ಟಿಗೆ ಅರ್ಧ ಕೆ ಜಿ ಬೆಲ್ಲಕ್ಕೆ ಒಂಚೂರೇ ಚೂರು ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ. ಇಲ್ಲ ಕಾಲು ಕೆ ಜಿ ಮಾಡ್ಕೋತೀನಿ ಅಂದರೆ ಕಾಲು ಕೆ ಜಿಗೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಕಡಿಮೆ ಹಾಕ್ಕೊಂಡ್ರೆ ಆಯಿತು. ಅದು ಮತ್ತೇನು ಇಲ್ಲ, ಜಾಸ್ತಿ ಅಂದರೆ ಕಾಲು ಕೆ ಜಿ ಕಾಲು ಕೆ ಜಿ ಹಾಕ್ಕೊತೀನಿ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.